ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು, ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಡೆದ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕನ್ಯಾನ ನಿವಾಸಿ ಭಾಸ್ಕರ್ ಬೆಲ್ಚಪಾಡ ಯಾನೆ 69 ವರ್ಷದ ಶಶಿ ಥೇವರ್ ಹಾಗೂ ಕೆಸಿ ರೋಡ್ ನಿವಾಸಿ ನಜೀರ್ ಎಂಬಾತನನ್ನು ಬಂಧಿಸಲಾಗಿದೆ ಎಂದು ತಿಳಿಸಿದರು. ಶಶಿ ತೇವರ್ನನ್ನು ಫೆಬ್ರವರಿ 24ರಂದು ಬೆಂಗಳೂರಿನ ರೈಲ್ವೆ ಸ್ಟೇಷನ್ ಬಳಿ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ವಿಚಾರ ಬೆಳಕಿಗೆ ಬಂದಿದೆ. ಆರೋಪಿ ಶಶಿ ತೇವರ್ ತನಿಖೆ ವೇಳೆ ನೀಡಿದ ಮಾಹಿತಿ ಮೇರೆಗೆ ಕೆಸಿ ರೋಡ್ನ ನಿವಾಸಿ ನಜೀರ್ ಎಂಬಾತನನ್ನ ಬಂಧಿಸಲಾಗಿದೆ. ಬಂಧಿತ ಆರೋಪಿ ಶಶಿ ತೇವರ್ ನಸೀರ್ ಜೊತೆ ಸಂಪರ್ಕದಲ್ಲಿದ್ದ. ಈತ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ದರೋಡೆ ಕೃತ್ಯವೆಸಗಲು ಸುಮಾರು 6 ತಿಂಗಳಿನಿಂದ ಇತರ ಆರೋಪಿಗಳೊಂದಿಗೆ ಸೇರಿ ಸಂಚು ರೂಪಿಸಿ ಕೃತ್ಯವೆಸಗಿದ್ದಾನೆ ಎಂದು ಮಾಹಿತಿ ನೀಡಿದರು. ನಜೀರ್ ಎಂಬಾತ ಭಾಸ್ಕರ್ ಬೆಲ್ಚಪಾಡ ಯಾನೆ ಶಶಿ ತೇವರ್ ಜೊತೆ ದರೋಡೆ ಪ್ರಕರಣದಲ್ಲಿ ಶಾಮೀಲಾಗಿದ್ದು, ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕಟ್ಟಡವನ್ನು ಆರೋಪಿಗಳಿಗೆ ತೋರಿಸಿಕೊಟ್ಟು ಡಕಾಯಿತಿ ನಡೆಸಬೇಕಾದ ದಿನ, ವೇಳೆ ಹಾಗೂ ಸೊಸೈಟಿಯಲ್ಲಿರುವ ಸಿಬ್ಬಂದಿಗಳ ಬಗ್ಗೆ ಮತ್ತು ಕೃತ್ಯದ ನಂತರ ತಪ್ಪಿಸಿಕೊಂಡು ಹೋಗುವ ಮಾರ್ಗ ಮುಂತಾದ ಮಾಹಿತಿಗಳನ್ನು ಆರೋಪಿಗಳಿಗೆ ನೀಡಿದ್ದ ಎಂದು ತಿಳಿಸಿದರು.
ಕೊಡ್ತಾರೆ. ಇನ್ನೊಮ್ಮೆ ಸರಿ ಕೂಡ ಅವರು ತಮ್ಮ ಸಹಯೋಗಿ ಜೊತೆಗೆ ಇಲ್ಲಿ ಬಂದು ನಜೀರ್ ಜೊತೆಗೆ ಪೂರ್ತಿ ಆ ಜಾಗದ್ದು ರೆಕ್ಕಿ ಮಾಡ್ತಾರೆ. ಎಲ್ಲಿಂದ ಎಂಟರ್ ಆಗಬೇಕು, ಎಕ್ಸಿಟ್ ಆಗಬೇಕು ಮತ್ತು ಯಾವ ಟೈಮ್ಗೆ ಮಾಡ್ಬೋದು. Most important information which was given by Nazeer in this regard was, ಬ್ಯಾಂಕಲ್ಲಿ ಎನಿ ಟೈಮ್ 20ಕ್ಕಿಂತ ಹೆಚ್ಚು ಗೋಲ್ಡ್ ಇರ್ತದೆ, 20 ಕೆಜಿಗಿಂತ ಹೆಚ್ಚು ಗೋಲ್ಡ್ ಇರ್ತದೆ. ಮಹಿಳಾ ಸಿಬ್ಬಂದಿಗಳು ಹೆಚ್ಚಿನ ಪ್ರಮಾಣದಲ್ಲಿದೆ, ಸುಮಾರು ಒಂದು 4-5 ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಸೊ ಅದರಿಂದ ಅವ್ರದ್ದು ರೆಸಿಸ್ಟೆನ್ಸ್ ಕಡಿಮೆ ಆಗ್ಬೋದು. ನಂತರ ಈಗ ಸ್ಥಳೀಯ ಎಲ್ಲರಿಗೂ ಗೊತ್ತಿದೆ that KC road, ಆ ರೋಡ್ ತುಂಬ ಬ್ಯುಸಿ ರೋಡ್. ನಾರ್ಮಲ್ ಡೇಸಲ್ಲಿ ಅಲ್ಲಿ ಅಂತ ಕ್ರೈಮ್ ಮಾಡೋದು ಸಾಧ್ಯತೆ ಇಲ್ಲ. ಸೊ ಆವಾಗ ಅವರು ಸಜೆಸ್ಟ್ ಮಾಡ್ತಾರೆ, ಫ್ರೈಡೇ ಪ್ರೇಯರ್ ಟೈಮಲ್ಲಿ ಅಲ್ಲಿ ಯಾರೂ ಇರೋದಿಲ್ಲ ಆ್ಯಂಡ್ ಆರಾಮಾಗಿ ಆ ನಡುವೆ, ಆ ಅರ್ಧ ಗಂಟೆ ನಡುವೆಯಲ್ಲಿ ಅವರು ಕ್ರೈಮ್ ಮಾಡ್ಬೋದು ಅಂತ. ಸೊ ಆಗ ಅವರು ಎಲ್ಲ ಇಬ್ಬರು ಸೇರಿ ಈ ಪ್ಲ್ಯಾನ್ ಮಾಡ್ತಾರೆ.